ಪ್ರಜಾಪ್ರಭುತ್ವ ಉಳಿವಿಗಾಗಿ ಹಾಗೂ ಚುನಾವಣಾ ಸುಧಾರಣೆ ಸೇರಿದಂತೆ ವಿವಿಧ ವಿಚಾರ ಚರ್ಚೆಗೆ ಆಗ್ರಹಿಸಿ ಕಲಬುರಗಿಯಲ್ಲಿ ಕಳೆದ ಎರಡು ನೂರ ಒಂಬತ್ತು ದಿನಗಳಿಂದ ನಗರದ ಸಾರ್ವಜನಿಕ ಉದ್ಯಾನವನದಲ್ಲಿರುವ ಮಹಾತ್ಮ ಗಾಂಧಿ ಪ್ರತಿಮೆ ಬಳಿ ರಮೇಶ್ ದುತ್ತರ್ಗಾಂವ್ ಎಂಬುವವರು ಕಣ್ಣಿಗೆ ಕಪ್ಪು ಪಟ್ಟಿ ಕಟ್ಟಿಕೊಂಡು ನಿರಂತರವಾಗಿ ಏಕಾಂಗಿಯಾಗಿ ಹೋರಾಟ ಮಾಡುತ್ತಿದ್ದರು. ಈ ಹೋರಾಟದ ಸ್ಥಳಕ್ಕೆ ಆಳಂದ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಸಲಹೆಗಾರರಾದ ಶಾಸಕ ಬಿ ಆರ್ ಪಾಟೀಲ್ ಅವರು ಆಗಮಿಸಿ ರಮೇಶ್ ದುತ್ತರ್ಗಾಂವ್ ಅವರ ಹೋರಾಟಕ್ಕೆ ಬೆಂಬಲ ಸೂಚಿಸಿದರು. ರಮೇಶ್ ದುತ್ತರ್ಗಾಂವ್ ಅವರ ಹೋರಾಟ ಜನಪರವಾಗಿದೆ ಎಂದು ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ ಶಾಸಕ ಬಿ ಆರ್ ಪಾಟೀಲ್ ಅವರು ಅಭಿಪ್ರಾಯಪಟ್ಟರು.
हाँ हाँ हाँ, नहीं उठेगा नहीं, हमारा बात नहीं सुनेगा, बैठे रहे। उनका फोटो भी भेजा हूँ मैं सुबह दस।
ಹಾಂ ಸರ್.
ಇವತ್ತು ಕಲಬುರಗಿ ನಗರದ ಉದ್ಯಾನವನದಲ್ಲಿ ಗಾಂಧೀಜಿ ಪುತ್ಥಳಿ ಎದುರುಗಡೆ ರಮೇಶ್ ದುತ್ತರ್ಗಾಂವ್ ಅನ್ನೋಂಥವ್ರು ಒಬ್ಬ ವ್ಯಕ್ತಿ ಕಳೆದ ಎರಡು ನೂರ ಒಂಬತ್ತು ದಿವಸಗಳಿಂದ ನಿರಂತರವಾಗಿ ಬೆಳಗ್ಗೆ ಹತ್ತು ಗಂಟೆಯಿಂದ ಎರಡು ಗಂಟೆವರೆಗೆ ಕಣ್ಣಿಗೆ ಪಟ್ಟಿ ಕಟ್ಕೊಂಡು, ಕಪ್ಪು ಪಟ್ಟಿ ಕಟ್ಟಿಕೊಂಡು ಮೌನ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಅವರ ಈ ಸತ್ಯಾಗ್ರಹದ ಉದ್ದೇಶ ಈ ದೇಶದಲ್ಲಿ ವ್ಯಾಪಕವಾದಂಥ ಚುನಾವಣೆ ಸುಧಾರಣೆಗಳಾಗಬೇಕು, ಭ್ರಷ್ಟಾಚಾರ ನಿಲ್ಲಬೇಕು, ಸಂವಿಧಾನ ಉಳಿಬೇಕು, ಪ್ರಜಾಪ್ರಭುತ್ವ ಉಳಿಬೇಕು. ಅದಲ್ಲದೆ ಇವತ್ತೇನು ಶಾಸನ ಸಭೆಗಳಲ್ಲಿ ಕ್ರಿಮಿನಲ್ ಕೇಸ್ಗಳಿದ್ದಾವೆ, ಯಾರ್ಯಾರು ಆಯ್ಕೆಯಾಗಿದ್ದಾರೆ, ಸಬ್ ಸ್ಪರ್ಧೆ ಮಾಡಿದ್ದಾರೆ, ಅದರ ಬಗ್ಗೆಯೂ ಕೂಡ ಚರ್ಚೆ ಆಗಬೇಕು ಅನ್ನುವಂಥದ್ದು ಅವರ ಮುಖ್ಯವಾದಂಥ ವಿಷಯ. ಇದಕ್ಕೆ ನಾನು ಸಂಪೂರ್ಣವಾಗಿ ತಾತ್ವಿಕವಾಗಿ ನೈತಿಕವಾಗಿ ಸಮರ್ಥನೆ ನೀಡ್ತೇನೆ, ಬೆಂಬಲ ವ್ಯಕ್ತಪಡಿಸ್ತೇನೆ. ಇನ್ನು ಮುಂದೆ ಮೂವತ್ತೊಂದನೇ ತಾರೀಕಿನ ದಿವಸ ಕಲಬುರಗಿಯಲ್ಲಿ ಒಂದು ಸಭೆ ಕರೆದು ಅವರ ಬೆಂಬಲಕ್ಕೆ ನಾವೆಲ್ಲರೂ ನಿಲ್ತೇವೆ. ನಾವು ಅವರಿಗೆ ವಿನಂತಿ ಮಾಡ್ಕೊಂಡಿದ್ದೇವೆ, ಮೂವತ್ತೊಂದನೇ ತಾರೀಕಿಗೆ ತಾವು ಈ ಸತ್ಯಾಗ್ರಹವನ್ನು ಚುನಾವಣೆಗೋಸ್ಕರ ಇಲ್ಲಿಗೆ ನಿಲ್ಲಿಸಬೇಕು, ಮತ್ತೆ ಮುಂದುವರಿಸ್ಬೋದು ಅಂತ ಹೇಳಿದ್ರೆ ಅವರು ಒಪ್ಪಲಿಲ್ಲ. ಅವರು ಸತ್ಯಾಗ್ರಹವನ್ನು ಮುಂದುವರಿಸ್ತೀನಿ ಅಂತ ಮಾತನ್ನು ಹೇಳಿದ್ದಾರೆ. ಅದು ಅವ್ರಿಗೆ ಬಿಟ್ಟಂಥ ವಿಷಯ. ಆದರೆ ವಿಷಯ ಮಾತ್ರ ಭಾಳ ಮಹತ್ವವಾಗಿದೆ ಮತ್ತು ಜರೂರಾಗಿದೆ. ಈ ಥರ ವ್ಯಾಪಕವಾದಂಥ ಭ್ರಷ್ಟಾಚಾರ ಚುನಾವಣೆಯಲ್ಲಿ ನಡೆದರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಚುನಾವಣೆ ಇನ್ನೂ ಶುರುನೇ ಆಗಿಲ್ಲ ಲೋಕಸಭಾ, ಇಲ್ಲಿವರೆಗೆ ಇಪ್ಪತ್ತು ಕೋಟಿ ರೂಪಾಯಿ ಪೊಲೀಸರು ಹಿಡಿದಿದ್ದಾರೆ. ಅಂದರೆ ದುಡ್ಡಿನ ಆಟ ಚುನಾವಣೆಯಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ನಡೀತ ನಡೀತದೆ ಅನ್ನುವಂಥದ್ದು ಉದಾಹರಣೆ ಇವತ್ತು ಗೊತ್ತಾಗಿದೆ. ಅದಕ್ಕಾಗಿ ನಾನು ಅವರಿಗೆ ಸಮರ್ಥನೆ ಕೇಳಿ ಬಂದಿದ್ದೇನೆ.
ಸರ್, ನೀವು ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದೀರಾ ಸರ್?
ಬೆಂಬಲ ತಾತ್ವಿಕವಾಗಿ, ವೈಯಕ್ತಿಕವಾಗಿ, ಸೈದ್ಧಾಂತಿಕವಾಗಿ.
ಯಾವ ರೀತಿ ಬೆಂಬಲ ಕೊಡ್ತೀರಾ ಸರ್? ಸರ್, ಇವಾಗ ಕ್ರಿಮಿನಲ್ ಕೇಸ್ ಇರೋರಿಗೆ ಇದು ಮಾಡ್ಬೇಕಂತ ಸರ್ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರಂತೆ.
ಒಳ್ಳೆಯದಲ್ಲ.
ಅದು ಒಳ್ಳೆಯದು, ಬಟ್ ಅವರು ಇದು ಜಾರಿಗೆ ಬರುತ್ತಾ ಸರ್ ಅದು?
ಈಗ ಯಾವುದು ಕೂಡ ಆಶಾವಾದಿ ಇರಬೇಕು ನಾವು. ಇದು ಸಾರ್ವಜನಿಕರ ಮಧ್ಯೆ ಚರ್ಚೆ ಶುರುವಾಗಿ ಸಾರ್ವಜನಿಕರು ಕೂಡ ಇದನ್ನು ಚರ್ಚೆ ಶುರು ಮಾಡಿದ್ರೆ ಸುಧಾರಣೆ ಆಗುವಂಥ ಸಾಧ್ಯತೆಗಳಿದ್ದಾವೆ.
ಹಾಂ
ನಾವು ಸುಧಾರಣೆ ಆಗಬೇಕು ಅನ್ನುವಂಥ ಆಶಾವಾದಿಗಳಾಗಿದ್ದೇವೆ.
ಸರ್, ನೀವು ಕಲಾಪದಲ್ಲಿ ದನಿ ಎತ್ಬೋದಲ್ಲ ಸರ್ ಈ ರೀತಿ?
ಕಲಾಪದಲ್ಲಿ ಇದು ನೇರವಾಗಿ ಚುನಾವಣೆ ಆಯೋಗಕ್ಕೆ ಸಂಬಂಧಪಟ್ಟಿರುವುದರಿಂದ ಇವು ಶಾಸನ ಸಭೆಗಳಲ್ಲಿ ಅನೇಕ ಕಡೆ ಪ್ರಸ್ತಾಪ ಆಗಿದೆ, ಚರ್ಚೆ ಮಾಡಿದ್ದೀವಿ ದುಡ್ಡಿನ ವಿಷಯದ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ.
ಹಾಂ ಸರ್.
ಆದರೆ ಒಂದು ಯಾವುದೋ ನಿರ್ಣಾಯಕ ಹಂತಕ್ಕೆ ಬಂದಿಲ್ಲ.
ಹಾಂ.
ಈಗ ಲೋಕಸಭೆಯಲ್ಲಿ ಇದರ ಕಾನೂನು ತಿದ್ದುಪಡಿ ಆಗಬೇಕು, ಅದು ಲೋಕಸಭೆಯವರು ಮಾಡ್ಬೋದು. ಯಾಕಂದರೆ ಚುನಾವಣೆ ನಡೆಸುವಂಥ ಅಧಿಕಾರ ನಮ್ಮ ರಾಜ್ಯ ಕೇಂದ್ರದ ಚುನಾವಣೆ ಆಯೋಗಕ್ಕಿದೆ. ಅವರು ಇದರ ಬಗ್ಗೆ ಚರ್ಚೆ ಕ್ರಮ ಕೈಗೊಳ್ಳಬೇಕು.
ಪ್ರತಿ ವರ್ಷ ಈ ಚುನಾವಣೆ ಸಂದರ್ಭದಲ್ಲೇ ಈ ವಿಷಯ ಬರುತ್ತೆ ಸರ್, ಯಾಕೆ?
ಇಲ್ಲಿಲ್ಲ, ಇದು ಈ ರಮೇಶ್ ದತ್ತರ್ಗಿ ಅವರು ಕೂತಿದ್ದು ಈಗಲ್ಲ, ಅವರು ಆಗಸ್ಟ್ನಲ್ಲಿ ಧರಣಿ ಕೂತಿದ್ದಾರೆ. ನಾನು ಎರಡು ಸಲ ಬಂದು ಹೋಗಿದ್ದೀನಿ. ಪಾಪ ಅವರು ಇವತ್ತು ಬಿಸಿಲಿದೆ, ಒಬ್ಬಂಟಿಗರಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನಾವು ಅವರಿಗೆ ಸ್ಪಂದಿಸಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಬಂದಿದ್ದೇವೆ. ಇದು ಭಾಳ ಗಂಭೀರವಾದಂಥ ವಿಷಯ.
ಅವ್ರು ಈ ಧರಣಿ ಕೂತಿದ್ದಾರೆ, ನ್ಯಾಯ ಸಿ ನ್ಯಾಯ ಸಿಗುತ್ತಾ ಅಂತ ಹೇಳ್ತೀರಾ?
ಹ್ಞೂ
ನ್ಯಾಯ ಸಿಗುತ್ತಾ ಅವರಿಗೆ?
ನ್ಯಾಯ ಸಿಗ್ತದೆ, ಸಿಗ್ತದೆ. ಹೋರಾಟದಿಂದ ಇವತ್ತೆಲ್ಲ ನಾಳೆ ಜಯ ಸಿಗ್ತದೆ.
ಸರ್.